ಒಟ್ಟೊಟ್ಟಿಗೆ ಕಾಣಿಸಿಕೊಂಡ ಬಿಜೆಪಿಯ ಹಿತಶತ್ರುಗಳು ದೆಹಲಿಯಲ್ಲಿ ಒಟ್ಟಾಗಿ ಕಾಣಿಸಿಕೊಂಡಿದ್ದಾರೆ ವಿಜಯೇಂದ್ರ ಮತ್ತು ಯತ್ನಾಳ್ ಅವರು. ಇಷ್ಟು ದಿನ ಹಾವು ಮುಂಗುಸಿ ತರ ಇದ್ದಂತ ಯತ್ನಾಳ್ ಹಾಗೂ ವಿಜಯೇಂದ್ರ ಒಟ್ಟೊಟ್ಟಿಗೆ ಬಿಜೆಪಿಯ ಹಿತಶತ್ರುಗಳು ಕಾಣಿಸಿಕೊಂಡಿರುವಂತದ್ದು. ದೆಹಲಿಯಲ್ಲಿ ವಿಜಯೇಂದ್ರ ಮತ್ತು ಯತ್ನಾಳ್ ಅವರು ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಬಹಳ ದಿನಗಳಾಗಿತ್ತು ಒಟ್ಟಿಗೆ ಕಾಣಿಸ್ಕೊಳ್ಳದೆ, ಒಂದೇ ಕಾರ್ಯಕ್ರಮದಲ್ಲಿ ಇರದೆ. ಇಷ್ಟು ದಿನ ಹಾವು ಮುಂಗುಸಿ ತರ ಇದ್ರು ಯತ್ನಾಳ್ ಅವರು ಮತ್ತು ವಿಜಯೇಂದ್ರ ಅವರು. ವಿಜಯೇಂದ್ರ ಯಡಿಯೂರಪ್ಪ ಮೇಲೆ ಕೆಂಡ ಕಾರ್ತಾ ಇದ್ರು ಯತ್ನಾಳ್ ಅವರು, ನೇರ ನೇರ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇದ್ರು. ಬಿಎಸ್ವೈ ಕುಟುಂಬದ ಮೇಲೆ ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ರು ಯತ್ನಾಳ್ ಅವರು. ವಿಜಯೇಂದ್ರ ಅಧ್ಯಕ್ಷರಾದಾಗ್ಲೂ ಕೂಡ ಕುಟುಂಬ ರಾಜಕಾರಣದ ಆರೋಪವನ್ನ ಮಾಡಿದ್ರು. ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಚೇರಿಯಲ್ಲಿ ಹಿತಶತ್ರುಗಳ ಸಮಾಗಮ ಆಗಿದೆ. ಇಬ್ರು ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಎಸ್ ನೋಡಿ, ಬಿಎಸ್ವೈ ಕುಟುಂಬದ ಮೇಲೆ ಭ್ರಷ್ಟಾಚಾರದ ಆರೋಪವನ್ನ ಯತ್ನಾಳ್ ಅವರು ಮಾಡಿದ್ರು. ಯತ್ನಾಳ್ ಅವರು ನೇರ ನೇರವಾದಂತ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇದ್ರು ಮತ್ತು ಎಲ್ಲಾ ಕಾರ್ಯಕ್ರಮಗಳಿಂದಲೂ ಬಿಜೆಪಿಯ ಮೀಟಿಂಗ್ಗಳಾಗಿರ್ಬೋದು, ಕಾರ್ಯಕಾರಿಣಿ ಸಭೆಗಳಾಗಿರ್ಬೋದು, ಇದೆಲ್ಲದ್ರಿಂದಲೂ ಸ್ವಲ್ಪ ಅಂತರವನ್ನ ಕಾಯ್ದುಕೊಳ್ತಾ ಇದ್ರು. ಆದ್ರೆ ಈಗ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಯ ತಯಾರಿಗೋ ಅಥವಾ ಇಬ್ರು ಒಟ್ಟಿಗೆ ಇರಬೇಕು, ಒಟ್ಟಿಗೆ ಈ ಲೋಕಸಭಾ ಚುನಾವಣೆಯನ್ನ ಎದುರಿಸಬೇಕು ಅಂತ ನಾಯಕರುಗಳು ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೋ, ಆದ್ರೆ ಇಬ್ಬರು ಒಟ್ಟಿಗೆನೆ ಕಾಣಿಸ್ಕೊಂಡಿದ್ದಾರೆ. ನೀವು ಗಮನಿಸ್ತಾ ಇರಬಹುದು ಫೋಟೋಸ್ಗಳು ಯಾವ ರೀತಿ ಆಗಿದೆ ಅಂತ. ಈ ಫೋಟೋಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಯಾಕಂದ್ರೆ ಯತ್ನಾಳ್ ಅವರ ವಿಚಾರ ಬಂದಾಗ ಯಾರೇ ಇರ್ಲಿ ಅಥವಾ ಏನೇ ಇರ್ಲಿ, ಪಕ್ಷದ ವಿರುದ್ಧವೇ ಆಗ್ಲಿ ಸ್ವಪಕ್ಷದ ವಿರುದ್ಧವೇ ಆಗಿರ್ಲಿ, ನೇರವಾಗಿ ಮಾತನಾಡ್ತಾರೆ. ತಮಗಾಗಿರುವಂತ ಅಸಮಾಧಾನವನ್ನ ಯಾರು ಏನು ಅಂತ ನೋಡ್ದೇನೆ ತಮ್ಮಲ್ಲಿರುವಂತಹ ನಿಲುವೇನಿದೆ ಅದನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಈ ಕಾರಣಕ್ಕಾಗಿಯೇ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರು ಅಂತಂದ್ರೆ ಸಿಕ್ಕಾಪಟ್ಟೆ ಉರಿದುರಿದು ಬೀಳ್ತಾ ಇದ್ರು. ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಯತ್ನಾಳ್ ಮತ್ತು ವಿಜಯೇಂದ್ರ ಅವರು ಯಾವ ರೀತಿಯಾಗಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇದ್ರು ಮತ್ತು ಎಲ್ಲಾ ಕಾರ್ಯಕ್ರಮಗಳಿಂದ ಸಭೆಗಳಿಂದ ಯತ್ನಾಳ್ ಅವರು ಅಂತರವನ್ನ ಕಾಯ್ದುಕೊಳ್ತಾ ಇದ್ರು ಅಸಮಾಧಾನ ಇದ್ದಿದ್ದ ಕಾರಣಕ್ಕೆ. ಬಟ್ ಇವತ್ತಿಬ್ರು ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಏನ್ ಸಂಧಾನ ಆಗಿದೆಯೋ ಅಥವಾ ಹೈಕಮಾಂಡ್ ನಾಯಕರುಗಳು ನೀವಿಬ್ರು ಒಟ್ಟಿಗೆ ಇರಬೇಕು, ಚುನಾವಣೆಯನ್ನ ಒಟ್ಟಿಗೆ ಎದುರಿಸಬೇಕು ಅಂತ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೋ ಅಥವಾ ಇದು ಹೇಗೆ ಅಂತ?
ನಿತ್ಯ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹಾಗೆ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ದೆಹಲಿಯಲ್ಲಿ ಇವತ್ತು ಮುಖಾಮುಖಿಯಾಗಿದ್ದಾರೆ. ಬಹಳ ದಿನಗಳ ನಂತರ ಅವರಿಬ್ರು ಒಟ್ಟೆ ಕಡೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೈಕಮಾಂಡ್ ಭೇಟಿಗೆ ತೆರಳಿರುವಂತಹ ವಿಜಯೇಂದ್ರ ಅವರು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರನ್ನ ಭೇಟಿಯಾಗ್ತಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಆ ಭೇಟಿ ಕೂಡ ಅಂತ್ಯವಾಗಲಿದೆ. ಆ ಬಳಿಕ ಅವರು ಭೇಟಿಯ ವಿಚಾರಗಳನ್ನ ಮಾಧ್ಯಮಗಳಿಗೆ ತಿಳಿಸಲಿದ್ದಾರೆ. ಅಂದ್ರೆ ಸದ್ಯದ ಮೇಲ್ನೋಟಕ್ಕೆ ಈ ಭೇಟಿಯ ವಿಚಾರವು ಸೌಹಾರ್ದಯುತವಾದಂತಹ ಭೇಟಿ ಅನ್ನೋದನ್ನ ಹೇಳ್ಕೊಳ್ತಿದೆ. ಆದ್ರೆ ಇಬ್ಬರು ನಾಯಕರ ನಡುವೆ ಇದ್ದಂತಹ ಮನಸ್ತಾಪ ಮತ್ತು ವಿಚಾರದಲ್ಲಾಗಿರುವಂತಹ ಗೊಂದಲಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಈಗ ವರಿಷ್ಠರೇ.
ಇವರಿಬ್ಬರನ್ನ ಪ್ರಹ್ಲಾದ್ ಜೋಶಿ ಅವರು ಕೂಡ ಜೊತೆಗೂಡಿಸಿಕೊಂಡು ಕರ್ಕೊಂಡು ಹೋಗಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಸೊ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಪಕ್ಷದ ಸಂಘಟನೆ ಜೊತೆಗೆ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲೂ ಕೂಡ ಇನ್ನೂ ಗೊಂದಲ ಮುಂದುವರಿತಾ ಇದೆ.
ಓಕೆ
ಹಾಗೆ ರಾಜ್ಯಸಭಾ ಅಭ್ಯರ್ಥಿ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯಲ್ಲಿ ಇನ್ನೂ ಸ್ಪಷ್ಟತೆ ಲಭ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಪ್ರಮುಖ ನಾಯಕರುಗಳನ್ನ ಕರೆದು ಒಂದೇ ವೇದಿಕೆಯಲ್ಲಿ ಚರ್ಚೆ ಮಾಡಿ ಮುನ್ನಡೆಯುವಂತ ನಿರ್ಧಾರವನ್ನ ವಿಜಯೇಂದ್ರ ಅವರು ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿಯಾಗುವ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಭೇಟಿಗೆ ಬಂದಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಜೊತೆಗೆ ಜೋಶಿ ಅವರನ್ನು ಕೂಡ ಕರೆದುಕೊಂಡು ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ.
ಓಕೆ
ಇನ್ನೇನು ಕೆಲವೇ ಕ್ಷಣಗಳ ಭೇಟಿಯ ಬಳಿಕ ಅಂದ್ರೆ ಅವರು ಹೋಗಿರುವಂತಹ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿ ಲಭ್ಯವಾಗಲಿದೆ.
ಓಕೆ, ಧನ್ಯವಾದ ರಾಕೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.